ಓಂ ಶ್ರೀ ಗುರುಭ್ಯೋ ನಮಃ. ವಾಗರ್ಥಾವಿವ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಡಾಕ್ಟರ್ ಅನಂತರಾಮ್ ಗೌತಮಾದ ನಾನು ಕೊಡ್ತಕ್ಕಂಥ ಸ್ವಾಗತ. ನಾನು ಅಷ್ಟಾದಶ ಪುರಾಣಗಳಲ್ಲಿ ಐದು ಪುರಾಣಗಳ ಬಗ್ಗೆ ತಮ್ಮೊಂದಿಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದೆ. ಈ ದಿನ ಆರನೇ ಪುರಾಣ ಆಗಿರ್ತಕ್ಕಂಥ ನಾರದೀಯ ಪುರಾಣವನ್ನು ಕುರಿತು ಮಾಹಿತಿಯನ್ನು ನೀಡೋದಕ್ಕೆ ಇಚ್ಛಿಸ್ತೇನೆ. ಈ ನಾರದೀಯ ಪುರಾಣ ಅಂತಕ್ಕಂಥದ್ದು ಪುರಾಣಗಳಲ್ಲಿ ಒಂದು ಮುಖ್ಯವಾದಂಥ ಸ್ಥಾನವನ್ನು ಪಡ್ಕೊಂಡಿದೆ. ಈ ಪುರಾಣದಲ್ಲಿ ನಾರದ ಮತ್ತು ಸನತ್ಕುಮಾರರ ನಡುವಿನ ಸಂಭಾಷಣೆಯನ್ನು ಇದರಲ್ಲಿ ರೂಪಿಸಲಾಗಿದೆ. ಅವರಿಬ್ಬರ ನಡುವಿನ ಸಂಭಾಷಣೆಯ ರೂಪದಲ್ಲಿ ಈ ಪುರಾಣ ಇದೆ. ನಾರದ ಬ್ರಹ್ಮನ ಪುತ್ರ, ಸನತ್ಕುಮಾರನು ಕೂಡ ಬ್ರಹ್ಮನ ಮಾನಸ ಪುತ್ರ. ಬ್ರಹ್ಮನಿಗೆ ಇರ್ತಕ್ಕಂಥ ನಾಲ್ಕು ಜನ ಮಾನಸ ಪುತ್ರರಲ್ಲಿ ಈ ಸನತ್ಕುಮಾರ ಒಬ್ಬರು. ಸನಕ, ಸನಂದ, ಸನಾತನ ಮತ್ತು ಸನತ್ಕುಮಾರ ಅಂತ ಈ ನಾಲ್ಕು ಜನ ಪುತ್ರರು. ಚತುರ್ಸನ ಅಂತ ಕರೆದಿದ್ದಾರೆ ಇವ್ರನ್ನ, ಚತುರ್ಸನರು ಅಂತ. ಸನ ಅಂತಕ್ಕಂಥ ಅಕ್ಷರಗಳಿಂದ ಪ್ರಾರಂಭ ಆಗುವಂಥ ಹೆಸರುಗಳು ಈ ನಾಲ್ಕು ಜನದ್ದು. ಅದರಲ್ಲಿ ಈ ಸನತ್ ಕುಮಾರ ಮತ್ತು ನಾರದರ ನಡುವೆ ನಡೆದಿರುವಂಥ ಸಂಭಾಷಣೆ ಇದು ನಾರದೀಯ ಪುರಾಣ. ಈ ನಾರದೀಯ ಪುರಾಣದಲ್ಲಿ ಎರಡು ಭಾಗಗಳನ್ನು ನಾವು ಕಾಣಬಹುದು. ಒಂದು ಬೃಹನ್ನಾರದೀಯ ಪುರಾಣ, ಇನ್ನೊಂದು ನಾರದೀಯ ಪುರಾಣ ಅಂತ. ಒಂದರಲ್ಲಿ ಮೂರು ಸಾವಿರ ಶ್ಲೋಕಗಳು, ಇನ್ನೊಂದರಲ್ಲಿ ಮೂರು ಸಾವಿರದ ಐನೂರು ಶ್ಲೋಕಗಳು, ಒಟ್ಟಾರೆಯಾಗಿ ಆರು ಸಾವಿರದ ಐನೂರು ಶ್ಲೋಕಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಗ್ರಂಥ ಈ ನಾರದೀಯ ಪುರಾಣ. ಈ ನಾರದೀಯ ಪುರಾಣ ಬಹುತೇಕವಾಗಿ ಮಹಾವಿಷ್ಣುವಿನ ಕುರಿತಾದಂಥ ಪುರಾಣ. ಮಹಾವಿಷ್ಣುವಿನ ನಾನಾ ರೀತಿಯ ನೀತಿಗಳನ್ನು, ಅವತಾರಗಳನ್ನು ವಿವರಣೆ ಮಾಡ್ತಕ್ಕಂಥದ್ದು ಹಾಗೂ ಗಂಗಾ ನದಿಯ ಸುತ್ತಮುತ್ತ ಇರ್ತಕ್ಕಂಥ ಪುರಾತನ ಹಿಂದೂ ದೇವಾಲಯಗಳು, ನಮಗೆ ತಿಳಿದೇ ಇರ್ತಕ್ಕಂಥ ಅನೇಕ ದೇವಾಲಯಗಳು ಹಿಮಾಲಯದಲ್ಲಿ ಮತ್ತು ಗಂಗಾ ನದಿಯ ಸುತ್ತಮುತ್ತಲೂ ಇರ್ತಕ್ಕಂಥ ಕ್ಷೇತ್ರಗಳ ಬಗ್ಗೆ ಇದರಲ್ಲಿ ಮಾಹಿತಿಯನ್ನು ನೀಡಲಾಗಿದೆ. ಪುರಾಣ ಕಾಲದ ಕ್ಷೇತ್ರಗಳು, ಪೌರಾಣಿಕ ಕ್ಷೇತ್ರಗಳು ಅಂತ ಕರಿತೀವಿ. ಅಂಥ ಕ್ಷೇತ್ರಗಳ ಬಗ್ಗೆ, ಅಲ್ಲಿ ನಡೆಯುವಂಥ ಪೂಜಾ ವಿಧಾನಗಳ ಬಗ್ಗೆ ಎಲ್ಲ ಈ ನಾರದೀಯ ಪುರಾಣದಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗೂ ಈ ನಾರದೀಯ ಪುರಾಣ ಒಂದು ವಿಶೇಷವಾದಂಥ ಕೆಲವು ಮಾಹಿತಿಯನ್ನು ಕೊಡುತ್ತೆ. ಅದರಲ್ಲಿ ವೇದಗಳ ಅಂಗಗಳನ್ನು ಕುರಿತು ಕೊಡುತ್ತೆ. ವೇದಗಳಲ್ಲಿ ಆರು ಅಂಗಗಳಿವೆ. ಆ ಆರು ಅಂಗಗಳು ಶಿಕ್ಷಾ, ಕಲ್ಪ, ವ್ಯಾಕರಣ ಮತ್ತು ನಿರುಕ್ತ, ಛಂದಸ್ಸು ಮತ್ತು ಜ್ಯೋತಿಷ್ಯ. ಈ ಆರು ವಿಭಾಗಗಳಿವೆ ವೇದಗಳಲ್ಲಿ. ಅವುಗಳ ಬಗ್ಗೆ ಮಾಹಿತಿಯನ್ನು ಕೊಡುತ್ತೆ. ಮೋಕ್ಷ ಹೇಗೆ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರವನ್ನು ಕೊಡುತ್ತೆ ಈ ಪುರಾಣ. ಮತ್ತು ಆಧ್ಯಾತ್ಮ ಜ್ಞಾನವನ್ನು ಕುರಿತಾಗಿ ತಿಳಿಸುತ್ತೆ. ಹಾಗೂ ನಾವು ಪೂಜಿಸುವಂಥ ನಾನಾ ದೇವರುಗಳ ಬಗ್ಗೆ, ಗಣಪತಿಯ ಬಗ್ಗೆ ಇರ್ಬೋದು, ಶಿವನ ಬಗ್ಗೆ ಇರ್ಬೋದು, ನರಸಿಂಹದೇವರ ಬಗ್ಗೆ ಇರಬಹುದು ಮತ್ತು ಲಕ್ಷ್ಮೀ ದೇವಿಯ ಬಗ್ಗೆ ಇರಬಹುದು, ಆಂಜನೇಯ ಸ್ವಾಮಿಯ ಬಗ್ಗೆ ಇರಬಹುದು, ಇವೆಲ್ಲವುಗಳನ್ನು ಕುರಿತು ನಮಗೆ ಸಮಗ್ರವಾದಂಥ ಮಾಹಿತಿಯನ್ನು ಈ ಪುರಾಣದಲ್ಲಿ ಪಡೆಯಬಹುದು. ನಾವು ಅನೇಕ ವ್ರತಗಳಲ್ಲಿ ನಾರದೀಯ ಪುರಾಣದ ಪ್ರಕಾರ ಮಾಡಲಾಗಿದೆ ಅಂತ ಓದ್ತೀವಿ. ಅಂದರೆ ಅನೇಕ ವ್ರತಗಳು, ಪೂಜೆಗಳು ಈ ನಾರದೀಯ ಪುರಾಣದ ಆಧಾರದ ಮೇಲೆ ನಾವು ನಡೆಸ್ತಾ ಇದ್ದೀವಿ ಅಂಥ ಮಾಹಿತಿಯನ್ನೆಲ್ಲ ಇದು ಕೊಟ್ಟಿದೆ. ಶ್ರಾದ್ದಕಲ್ಪ, ನಾವು ಮಾತಾಪಿತೃ ದೇವರುಗಳಿಗೆ ನಡೆಸ್ತಕ್ಕಂಥ ಶ್ರಾದ್ದ ಕಲ್ಪ ಅನ್ನುವಂಥ ಒಂದು ವಿಚಾರವನ್ನು ಕೂಡ ಇದರಲ್ಲಿ ತಿಳಿಸಲಾಗುತ್ತೆ. ಪ್ರಾಯಶ್ಚಿತ್ತಾದಿಗಳನ್ನು ಯಾವುದೇ ಒಂದು ಧಾರ್ಮಿಕ ಕ್ರಿಯೆಗಳಿಗೆ ಲೋಪ ಆದಾಗ ಮಾಡುವಂಥ ಪ್ರಾಯಶ್ಚಿತ್ತ ವಿಧಿಗಳನ್ನು ಇದು ತಿಳಿಸುತ್ತೆ. ಹಾಗೂ ಈ ಪುರಾಣದಲ್ಲಿ ಶ್ರೀಮನ್ನಾರಾಯಣ ಬ್ರಹ್ಮ ವಿಷ್ಣು ಮಹೇಶ್ವರರನ್ನ ಸೃಷ್ಟಿ ಮಾಡಿದಾನೆ ಅನ್ನುವಂಥ ಮಾಹಿತಿ ಕೊಡುತ್ತೆ. ಒಂದು ವಿಶೇಷವಾದಂಥ ಮಾಹಿತಿ. ಶ್ರೀಮನ್ನಾರಾಯಣ ಬ್ರಹ್ಮ ವಿಷ್ಣು ಮಹೇಶ್ವರರನ್ನ ಸೃಷ್ಟಿ ಮಾಡಿ ಅವರಿಗೆ ಸೃಷ್ಟಿ ಸ್ಥಿತಿ ಲಯ ಮಾಡತಕ್ಕಂಥ ಕೈಂಕರ್ಯಗಳನ್ನು ನೀಡಿದಾನೆ ಶ್ರೀಮನ್ನಾರಾಯಣ ಅಂತಕ್ಕಂಥ ಮಾಹಿತಿಯನ್ನು ಕೂಡ ನಾವು ಈ ಪುರಾಣದಲ್ಲಿ ಕಾಣ್ತೀವಿ. ಅತ್ಯಂತ ಶ್ರದ್ಧೆ ಮತ್ತು ಭಕ್ತಿಯಿಂದ ನಾವು ನಮ್ಮ ಮನಸ್ಸನ್ನು ಆತ್ಮನಲ್ಲಿ ಲೀನ ಮಾಡಿಕೊಂಡಾಗ, ಆತ್ಮನಲ್ಲಿ ಲೀನಗೊಳಿಸಿ ಬ್ರಹ್ಮನಲ್ಲಿ ಲಯವಾಗುವಂಥ ವಿಧಾನವನ್ನು ಕೂಡ ಈ ಪುರಾಣದಲ್ಲಿ ತಿಳಿಸಿದ್ದಾರೆ. ಅಂದರೆ ನಮ್ಮ ಮನಸ್ಸನ್ನು ನಮ್ಮಲ್ಲೇ ಇರ್ತಕ್ಕಂಥ ಆತ್ಮನಲ್ಲಿ ಲೀನಗೊಳಿಸಿದಾಗ ಬ್ರಹ್ಮ ಅಂದರೆ ಜ್ಞಾನ, ಆ ಬ್ರಹ್ಮ ಅಂದರೆ ಜ್ಞಾನವನ್ನು ಪಡ್ಕೊಳ್ಳೋದ್ರ ಮೂಲಕ ನಾವು ಏನೆಲ್ಲ ಬುದ್ಧಿವಂತಿಕೆಯನ್ನು ಪಡ್ಕೊಳ್ಬೋದು ಅನ್ನುವಂಥದ್ದನ್ನು ಕೂಡ ಈ ಪುರಾಣ ತಿಳಿಸುತ್ತೆ. ಆದ್ದರಿಂದ ಈ ನಾರದೀಯ ಪುರಾಣ ಅತ್ಯಂತ ಮಹತ್ವಪೂರ್ಣವಾದ್ದಾಗಿದೆ ಎನ್ನುವಂಥ ಮಾಹಿತಿಯನ್ನು ತಿಳಿಸ್ತಾ ಇವತ್ತಿನ ನನ್ನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ಇದುವರೆಗೂ ಯಾರು ಈ Parathpara ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಎಲ್ಲರೂ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಈ ಪುರಾಣಗಳ ಬಗ್ಗೆ ಮಾಹಿತಿಯನ್ನು ಹಂಚಿಕೊಳ್ಳುವಂಥ ಈ ಕಾರ್ಯದಲ್ಲಿ ಭಾಗಿಗಳಾಗಬೇಕು ಅಂತ ಕೇಳ್ಕೊಳ್ತೇನೆ. ನಮಸ್ಕಾರ.